Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹಳ್ಳಿ style ಕಟ್ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಹೆಲ್ತಿಯಾಗಿರುತ್ತೆ. ನಿಜವಾಗ್ಲೂ ಒಂದು ಸಲ ಮಾಡಿದರೆ ಮತ್ತೆ ಮತ್ತೆ ಇದೇ ಥರ ಮಾಡ್ತೀರಾ. ಇದಕ್ಕೆ ನಾನು ತೊಗರಿಬೇಳೆ ಸ್ವಲ್ಪ ಮತ್ತು ಹೆಸರುಬೇಳೆ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ, ಇನ್ನು ಮಿಕ್ಕಿದ್ದು ಕರಿಬೇವಿನ ಸೊಪ್ಪು, ಶುಂಠಿ, ಒಂದು 2-3 ಎಸಳು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ ಮತ್ತು ಇದು ಹೆಸರುಬೇಳೆ ಇದನ್ನು ನಾನು ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಎರಡು ಸೇರಿಸಿ ನೀವು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಡ್ಬಿಡಿ. ಒಂಚೂರು ಈರುಳ್ಳಿ, ಒಂದು ಸ್ವಲ್ಪ ಇದು ಟೊಮೆಟೊ ಮತ್ತು ತೆಂಗಿನಕಾಯಿನ ನಾನೇನು ಮಾಡಿದ್ದೀನಿ ಅಂದರೆ ನೆನೆಸ್ಬಿಟ್ಟು ನಾನು ಅದನ್ನೆಲ್ಲ ಕ್ಲೀನಾಗಿ ತೆಗೆದು ಇದನ್ನು ಬೇರೆ ಮಾಡ್ಕೊಂಬಿಟ್ಟಿದ್ದೀನಿ. ಇದ್ರ ತೆಂಗಿನಕಾಯಿ ಹಾಲನ್ನು ರೆಡಿ ಮಾಡ್ಕೊಂಡಿದ್ದೀನಿ, ನಿಂಬೆಹಣ್ಣು, ಇಂಗು. ಇವಾಗ ಮಾಡುವಾಗ ನೀವು ಏನು ಅಂದರೆ ಇದನ್ನು ಮೊದಲೇ ನಾನು ಹೇಳಿದ್ನಲ್ವ, ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ಹೆಸರುಬೇಳೆ ಮತ್ತು ತೊಗರಿಬೇಳೆ. ಇದನ್ನು ಚೆನ್ನಾಗಿ ನೀವು ಒಂದು ಇದರೊಳಗಡೆ ಚೆನ್ನಾಗೆ ಸ್ಮ್ಯಾಶ್ ಮಾಡ್ಕೊಂಡ್ಬಿಡಿ ಇದನ್ನು. ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೇ ನಿಮಗೆ ಇದ್ರ ಟೇಸ್ಟು ಚೆನ್ನಾಗಿರುತ್ತೆ. ಇದು ನೋಡಿ, ಇವಾಗ ಇದು ಕಾಯ್ತಾ ಇದೆ ಅಲ್ವಾ. ಎಣ್ಣೆ ಒಂದು 2 ಸ್ಪೂನಷ್ಟು ಇಟ್ಟಿದ್ದೀನಿ. ನೀವು ಎಣ್ಣೆ ಬೇಡ ಅಂದರೆ ತುಪ್ಪ ಕೂಡ ಇಟ್ಕೊಳ್ಬೋದು ಇದಕ್ಕೆ. ಇದು ಆಗ್ತಾ ಇರೋವಾಗಲೇ ನಾನು ಇದರಲ್ಲಿ ನೋಡಿ, ಇದರಲ್ಲಿ ನಾನು ಇದನ್ನು ಜಜ್ಕೊಂಡು ಬಿಡ್ತಾ ಇದ್ದೀನಿ ಹಸಿಮೆಣಸಿನ್ಕಾಯಿ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಲ್ವ ಹಳ್ಳಿ style ಅಂತ ಹೇಳಿ. ನೋಡಿ, ಇದನ್ನು ನೀವು ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಇದನ್ನು. ಮತ್ತು ಬೆಳ್ಳುಳ್ಳಿನೂ ಇದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಶುಂಠಿನೂ ಹಾಕಿದ್ದೀನಿ ಇದಕ್ಕೇ. ಈ ಜಜ್ಕೊಳ್ಳೋದು ಮಿಕ್ಸಿಗೆ ಹಾಕದೆ ಜಜ್ಕೊಳ್ಳೋದ್ರಿಂದ ಇದೊಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಆದಷ್ಟು ನುಣ್ಣಗಾಗೋ ಹಾಗೆ ಚೆನ್ನಾಗಿ ಜಜ್ಕೊಂಡ್ಬಿಡಿ ಇದನ್ನು. ಅದರಿಂದ ಇದೊಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ ನೋಡಿ, ಈ ಥರ ಹಿಂಗೆ ಇದು ಮಾಡ್ತಾ ಇದ್ದಾಗ ನೀವು ಕ್ಲೀನಾಗಿ ಇದನ್ನು ನಿಮ್ಗೆ ಇದು ಬೇಕಾದರೆ ಈ ಕಾಯಿ ಇದಿರೋದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ನೀವು ಜಜ್ಕೊಳ್ಬೋದು, ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು ಆ ಥರನೂ. ಟೊಮೆಟೊ ಈರುಳ್ಳಿ ನಾನು ಮಾಡ್ಕೊಳ್ತಾ ಇಲ್ಲ ಆ ಥರ. ನೋಡಿ, ಇವಾಗ ಇದು ಕಾಯ್ತಾ ಇದೆ ಅಲ್ವಾ. ಇವಾಗ ಇದಕ್ಕೆ ಒಂಚೂರು ಸಾಸಿವೆ ಹಾಕಿದ್ದೀನಿ ಮತ್ತು ಒಂಚೂರು ಜೀರಿಗೆ ಹಾಕಿದ್ದೀನಿ. ಈ ಥರ ನಾನು ಇದಕ್ಕೆ ಹಾಕ್ಕೊಂಡೆ ಅಲ್ವಾ ಹಸಿಮೆಣಸಿನ್ಕಾಯಿ, ಅದನ್ನು ಚೆನ್ನಾಗಿ ನೋಡಿ ಬೆಳ್ಳುಳ್ಳಿ ಎಲ್ಲನೂ ಈಗ ಇದಾಗಿರೋದಕ್ಕೆ ಒಗ್ಗರಣೆಗೆ ಹಾಕ್ಬಿಡ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಬೇಕಾದರೂ ಮಾಡ್ಕೋಬೋದು, ನಾನು ಸ್ವಲ್ಪ ಬಾಯಿ ಬಾಯಿಗೆ ಸಿಗ್ತಾ ಇದ್ರೇನು ಚೆನ್ನಾಗಿರುತ್ತೆ ಅಂತ ಆ ಥರನೇ ಮಾಡ್ಕೊಂಡಿದ್ದೀನಿ.
ಇದು ಇದಾಗ್ತಾ ಇರೋವಾಗಲೇ ಈರುಳ್ಳಿ ಹಾಕ್ತೀನಿ ಇದಕ್ಕೆ. ಅದೆಲ್ಲ ಏನು ಜಾಸ್ತಿ ಹಾಕಲ್ಲ ಅದು. ನಿಮಗೆ ಬೇಡ ಅಂದರೆ ಈರುಳ್ಳಿನ ಬೆಳ್ಳುಳ್ಳಿನ ಎಲ್ಲ ನೀವು ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ಒಂಚೂರು ಚೂರು ಹಿಂಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಒಂದು ಸ್ವಲ್ಪ ನಾನು ಮೆಣಸು ಪುಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂಥರ ಹಸಿ ವಾಸನೆ ಹೋಗ್ತಾ ಇದೆ ಅನ್ನೋವಾಗ ನಾನು ಟೊಮೆಟೊ ಹಾಕಿದ್ದೀನಿ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ನೀವು ಉಪ್ಪನ್ನು. ಅರಿಶಿಣನೂ ಅಷ್ಟೇ ಒಂಚೂರು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಇದು ಆಗ್ತಾಯಿದೆ ಅಂದಾಗ ನೀವು ತೆಂಗಿನಕಾಯ್ದು ನಾನು ಇದನ್ನು ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಲು ಥರ ಅದನ್ನು ಹಾಕ್ಬಿಟ್ಟಿದ್ದೀನಿ. ಇದನ್ನೊಂದು ಸ್ವಲ್ಪ ಚೆನ್ನಾಗಿ ಮರಳಕ್ಕೆ ಬಿಡೋಣ. ಮರಳಕ್ಕೆ ಬಿಟ್ಟ ಮೇಲೆ ಅದು ಮರಳ್ತಾ ಇರುವಾಗ ನಾನು ಇದನ್ನು ಬೇಯಿಸ್ಕೊಂಡಿದ್ನಲ್ವ ತೊಗರಿಬೇಳೆ ಮತ್ತು ಹೆಸರುಬೇಳೆನ, ಇದನ್ನು ಅದಕ್ಕೆ ಹಾಕ್ತೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಮರಳ್ತಾ ಇದೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇದು ಇವಾಗ ಇದು ಚೆನ್ನಾಗಿ ಮರಳ್ತಾ ಇರೋವಾಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು, ಇದು ಇದೆಯಲ್ವಾ, ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಆದಷ್ಟು ನಾನು ಸಾರಂತ ಹೇಳ್ತಿರೋದ್ರಿಂದ ಕಟ್ಸಾರು ಅಂತ ನೀರಾಗೇ ಮಾಡಿದ್ದೀನಿ ಇದನ್ನು. ಇದು ನೀರಾಗೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾಮೂಲು ಸಾರು ನೀವು ತಿಂತಾನೇ ಇರ್ತೀರಲ್ವ, ತೊಗರಿಬೇಳೆ ಸಾರು, ಅದು ಅದಕ್ಕೆ ಕಂಪೇರ್ ಮಾಡಿದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿದ್ದೀನಲ್ವ. ಮತ್ತು ಇದು ಲಾಸ್ಟಲ್ಲಿ ನೀವು ಇದಕ್ಕೆ ನಿಂಬೆ ಹುಳಿನೇ ಹಿಂಡಬೇಕು. ನೀವು ಇದನ್ನು ಮಾತ್ರ ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ, ಹುಣಸೆ ಹುಳಿ ಹಾಕಿದರೆ ಚೆನ್ನಾಗಿರಲ್ಲ. ಇದು ಮರಳ್ತಾ ಇರುವಾಗ ಹಾಕ್ತೀನಿ, ಯಾಕೆಂದರೆ ಅದು ಒಂದೊಂದು ಸತಿ ಕಹಿ ಬರುತ್ತೆ ನಿಂಬೆ ರಸ ಮೊದಲೇ ಹಾಕಿದರೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇದು ಮರಳ್ತಾ ಇರುವಾಗ ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ. ಸಾರು ಚೆನ್ನಾಗಿ ಮರಳ್ತಾ ಇದೆ. ನೀವು ಇದು ತಿಂದಮೇಲೆ ನಿಮಗೆ ಗೊತ್ತಾಗೋದು ಇದ್ರ ಟೇಸ್ಟ್ ಹೇಗಿದೆ ಅನ್ನೋದು. ನೋಡಿ, ಇದು ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಸಾರನ್ನು ಕೆಳಗಡೆ ಇಟ್ಕೊಂಡು ನಿಮಗೆ ನಿಂಬೆ ರಸ ಹಾಕೋದನ್ನು ತೋರಿಸ್ತಾ ಇದ್ದೀನಿ.
ಇದು ಅಷ್ಟೇ, ನಿಮ್ಗೆ ಎಷ್ಟು ಬೇಕಂತ ಅನಿಸುತ್ತೋ ಅಷ್ಟು ಹಾಕ್ಕೊಳ್ಳಿ ನಿಂಬೆ ರಸ. ನೋಡಿ, ಇವಾಗ ಗೊತ್ತಾಗ್ತಾ ಇದೆ ನಿಮಗೆ. ಇದನ್ನು ಹಿಂಗೆ ಚೆನ್ನಾಗಿ ಕಲಿಸ್ಬಿಟ್ಟು ಸರ್ವ್ ಮಾಡಿದರೆ ಹಾಗೇನೂ ಕುಡಿಯೋರು ಕುಡಿತಾರೆ, ಸೂಪ್ ಥರನೂ ಇದನ್ನು ನೀವು ಕೊಡ್ಬೋದು ಕುಡಿಯೋದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಳ್ಳಿ ಸ್ಟೈಲ್ ಕಟ್ಸಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಮಾಡಿರ್ತೀರ ಕಟ್ಸಾರು ಅಂದರೆ ಎಲ್ಲ ಏನು ಮಾಡ್ತಾರೆ, ಬರೀ ಬೇಳೆ ಬೇಯಿಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಈ ಥರ ಹಾಕೋದು ಮಾಡಿರ್ತಾ ಇರ್ತಾರೆ. ಆದರೆ ನಾನು ಇದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಜಜ್ಜಿ ಹಾಕೋದು, ಹೆಸರು ಬೇಳೆನೂ ಬೇಯಿಸಿ ಹಾಕೋದು ಎಲ್ಲ ತೋರಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಮೆಂಟು ಮಾಡಿ, ಲೈಕ್ ಮಾಡಿ. ಆ ಲೈಕ್ ಬಟನ್ ಇರುತ್ತಲ್ವ ಕೈ, ಅದನ್ನು ಖಂಡಿತ ಪ್ರೆಸ್ ಮಾಡಿ. ಧನ್ಯವಾದಗಳು.